ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ಅಕ್ಷಯ ತೃತೀಯ ಅಂದ್ರೇನು? ಅಕ್ಷಯ ತೃತೀಯವನ್ನು ಯಾಕೆ ಆಚರಿಸಲಾಗ್ತದೆ? ಅಕ್ಷಯ ತೃತೀಯದ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ತಮ್ಮೆಲ್ಲರಿಗೂ ಸಹ ವಿಡಿಯೋ ಆರಂಭ ಮಾಡೋದಕ್ಕಿಂತ ಮುಂಚೆ ಅಕ್ಷಯ ತೃತೀಯದ ಶುಭಾಶಯಗಳು ಅಂತ ಹೇಳ್ತಿದ್ದೀನಿ. ಈ ಅಕ್ಷಯ ತೃತೀಯ ತಮ್ಮೆಲ್ಲರಿಗೂ ಸಹ ಶುಭದಾಯಕವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಸೊ ಹಿಂದೂ ಧರ್ಮದವರಿಗೆ ಈ ಒಂದು ದಿನ ವಿಶೇಷವಾದಂಥ ದಿನ. ಪಂಚಾಂಗದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂದರೆ ತದಿಗೆ ಏನಂತೀವಿ, ತದಿಗೆಯನ್ನು ಅಕ್ಷಯ ತೃತೀಯ ಅಂತ ಆಚರಿಸಲಾಗ್ತದೆ. ಸೊ ಮತ್ತು ಇದು ಪುರಾಣಗಳದ್ದು ಉಲ್ಲೇಖ ನೋಡೋದ ನೋಡ ನೋಡಬೇಕು ಅಂದರೆ, ಪಾಂಡವರು ವನವಾಸ ಇದ್ದಾಗ ಶ್ರೀಕೃಷ್ಣ ಅವಾಗ ಸ್ವಲ್ಪ ಆಹಾರದ ಕೊರತೆ ಹೆಚ್ಚಾಗಿರುತ್ತೆ. ಸೊ ಕೃಷ್ಣ ಪರಮಾತ್ಮ ದ್ರೌಪದಿಗೆ ಒಂದು ಪಾತ್ರೆ ಕೊಟ್ಟಂಥ ದಿನ ಅದೇ ಅಕ್ಷಯ ಪಾತ್ರೆ ಆಯಿತು. ಸೊ ಪರಶುರಾಮರು ಅವತಾರವಾದಂಥ ದಿನ ಅಂತಲೂ ಹೇಳ್ಬೋದು. ಗಂಗೆ, ಭಗೀರಥ ಮಹರ್ಷಿಗಳು ಗಂಗೆನ ಧರೆಗೆ ಕರ್ಕೊಂಡು ಬಂದಂಥ ದಿನ ಅಕ್ಷಯ ತೃತೀಯ ದಿನನೇ ಆಗಿತ್ತು. ಮತ್ತು ಎಲ್ರಿಗೂ ಗೊತ್ತಿರೋಂಗೆ ವಿಶ್ವಗುರು ಬಸವೇಶ್ವರರು ಸೊ ಅವರು ಅವತರಿಸಿದಂಥ ದಿನ, ಅವರು ಅವರು ಜನ್ಮ ತಾಳಿದಂಥ ದಿನವೂ ಸಹ ಅಕ್ಷಯ ತೃತೀಯ ದಿನನೇ ಆಗಿತ್ತು. ಮತ್ತು ವೇದವ್ಯಾಸರು ಗಣಪತಿಯವರಿಂದ ಮಹಾಭಾರತದ ಕಾವ್ಯವನ್ನು ರಚಿಸಲು ಆರಂಭಿಸಿದಂಥ ದಿನ ಅಕ್ಷಯ ತೃತೀಯ ದಿನನೇ ಆಗಿತ್ತು. ಸೊ ಹಿಂದೂ ಪವಿತ್ರ ಸ್ಥಳಗಳಾದ ಗಂಗೋತ್ರಿ ಮತ್ತು ಯಮುನೋತ್ರಿಯ ದೇವಸ್ಥಾನಗಳು ಅಂದರೆ ಆ ದರ್ಶನದ ದರ್ಶನಕ್ಕೆ ಜನರ ಭಕ್ತರ ದರ್ಶನಕ್ಕೆ ಆರಂಭವಾಗುವಂಥ ದಿನವೂ ಸಹ ಅಕ್ಷಯ ತೃತೀಯ ದಿನ ಅಂತ. ಮತ್ತು ಇನ್ನೊಂದು ವಿಶೇಷವಾಗಿ ಏನಂದರೆ ಸ್ವಯಂ ಸಿದ್ಧಿ ಮುಹೂರ್ತ ಇರುವಂಥ ದಿನ ಅಂತಲೂ ಕರಿಬೋದು. ಸೊ ಇದಿಷ್ಟು ಅಕ್ಷಯ ತೃತೀಯದ ವಿಶೇಷತೆ. ಸೊ ಈ ಬ ಈ ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ಎಲ್ಲರೂ ನಾವು ಮೂವತ್ತನೇ ತಾರೀಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತೊಂದಕ್ಕೆ ಅಕ್ಷಯ ತೃತೀಯ ಆರಂಭ ಆಗುತ್ತೆ. ಮೂವತ್ತನೇ ತಾರೀಕು ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಅಕ್ಷಯ ತೃತೀಯ ಕೊನೆಯಾಗುತ್ತೆ. ಸೊ ಅವತ್ತೇನು ಮಾಡಬೇಕು ಅಂದರೆ, ಈಗಿಂದೊಂದು ಟ್ರೆಂಡ್ ಆಗಿಬಿಟ್ಟಿದೆ, ಅಕ್ಷಯ ತೃತೀಯದ ದಿನ ಬಂಗಾರ ಖರೀದಿ ಮಾಡಬೇಕು ಅಂತ. ಸೊ ಎಲ್ಲರಿಂದನೂ ಅದು ಸಾಧ್ಯ ಆಗಲ್ಲ. ಸೊ ಸಾಧ್ಯ ಆಗೋರು ತಗೋಬೋದು, ಆಗದೇ ಇರೋರು, ಯಾಕಂದರೆ ಇತ್ತೀಚೆಗೆ ಇದೊಂದು ಟ್ರೆಂಡು ಸೆಟ್ ಆಗಿರುವಂಥದ್ದು. ಮುಂಚೆ ಎಲ್ಲ ಅಷ್ಟೊಂದು ಇರಲಿಲ್ಲ. ಹೇಳ್ಬೇಕು ಅಂದರೆ ಎಷ್ಟೋ ಜನಕ್ಕೆ ಅಕ್ಷಯ ತೃತೀಯ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸೊ ಅವತ್ತು ಏನು ಖರೀದಿ ಮಾಡಬೇಕು ಅನ್ನೋದು ಗೊತ್ತಿರಲೇ ಇಲ್ಲದೆ ಇರೋವಂಥ ಕಾಲನೂ ಇತ್ತು. ಸೊ ಅವಾಗೆಲ್ಲ ಏನು ಯಾರು ಏನು ಖರೀದಿ ಮಾಡದೇ ಇರೋವಂಥ ದಿನಗಳೇ ಹೆಚ್ಚಾಗಿತ್ತು. ಸೊ ಇವತ್ತಿನ ಒಂದು ಇದು ಟಿಪ್ ಆಫ್ the finger ಎಲ್ಲನೂ ಇರೋದ್ರಿಂದ, ಸೊ ಸೋಷಿಯಲ್ ಮೀಡಿಯಾ ಎಲ್ಲನೂ ಸ್ವಲ್ಪ ಈ ಮೀಡಿಯಾಗಳಿಗೆ ಎಕ್ಸ್ಪೋಸ್ ಜಾಸ್ತಿ ಆಗ್ತಾ ಆಗ್ತಾ ಸ್ವಲ್ಪ ವಿಚಾರಗಳು ಸಹ ತಿಳಿಯೋದಕ್ಕೆ ಆರಂಭ ಆಗಿದೆ. It's good. So knowing the things is good. So ಅಕ್ಷಯ ತೃತೀಯ ದಿನ ಬಂಗಾರ ಖರೀದಿ ಮಾಡಲಿಕ್ಕೆ ನಮ್ಮಂಥ ಸಾಮಾನ್ಯರಿಗೆ ಎಲ್ರಿಗೂ ಆಗಲ್ಲ. ಸೊ ಅವತ್ತೇನು ಖರೀದಿ ಮಾಡ್ಬೋದು? ಬಂಗಾರ ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಏನಾದರೂ ಮಾಡ್ಬೋದು. ಎಷ್ಟಾಗುತ್ತೋ ಅಷ್ಟು ಬಂಗಾರ ಖರೀದಿ ಮಾಡೋಕ್ಕಾದರೆ ಮಾಡ್ಬೋದು, ಅಥವಾ ಬೆಳ್ಳಿ ಖರೀದಿ ಮಾಡೋಕ್ಕಾದರೆ ಆಗ್ಬೋದು. ಅದು ಆಗಲಿಲ್ಲ ಅಂದರೆ ಮನ್ ಮನೆಗೆ ಒಂದು ಏನು ಬೇಕು, ಮನೆಗೇನಾದರೂ ಅವಶ್ಯಕವಾಗಿರುವಂಥ ವಸ್ತುಗಳೇನಾದರೂ ಬೇಕಿದ್ದರೆ ಅದನ್ನು ತೊಗೊಂಬರ್ಬೋದು. ಈವನ್ ವೆಹಿಕಲ್ಸ್ ಪರ್ಚೇಸ್ ಮಾಡ್ತೀರಾ ಅಂದರೆ ಅದನ್ನು ಮಾಡ್ಬೋದು. ಮತ್ತು ದವಸ ಧಾನ್ಯಗಳನ್ನೇನಾದರೂ ತರ್ತೀರಾ ಅಂದರೆ ಅದನ್ನು ತರ್ಬೋದು. ಸೊ ಏನಕ್ಕೆ ಅಕ್ಷಯ ಏನಾದರೂ ಸಹ ಖರೀದಿ ಮಾಡಿದ್ರೆ ಅದು ದುಪ್ಪಟ್ಟಾಗುತ್ತೆ, ಹೆಚ್ಚಾಗುತ್ತೆ, ದ್ವಿಗುಣಗೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ. ಶುಭ ದಿನ, ಯಾವುದಾದ್ರೂ ಒಂದು ಹೊಸ ವಸ್ತು ಖರೀದಿ ಮಾಡೋದಕ್ಕೆ ಶುಭ ದಿನ ಅಂತ ನಾವು ನಂಬುತ್ತೇವೆ. ಸೊ ಹಂಗಾಗಿ ಯಾವಾಗ ಆರಂಭ ಆಗುತ್ತೆ, ಒಳ್ಳೆ ಟೈಮ್ ಯಾವುದು ಅಂತ ನೋಡೋದಾದರೆ ಅಕ್ಷಯ ತೃತೀಯ ಮೂವತ್ತನೇ ತಾರೀಕಂತ ಅಂದ್ಕೊಂಡಿದ್ದೀವಿ. ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತೊಂದಕ್ಕೆ ಆರಂಭ ಆಗುತ್ತೆ. ಮೂವತ್ತನೇ ತಾರೀಕು ಎರಡು ಹನ್ನೆರಡಕ್ಕೆ ಕೊನೆಗೊಳ್ಳುತ್ತೆ. ಸೊ ಯಾವಾಗ ಒಳ್ಳೆ ಮುಹೂರ್ತ ಇದೆ ಏನನ್ನಾದರೂ ಖರೀದಿ ಮಾಡೋಕ್ಕೆ ಅಂದರೆ ಮೂವತ್ತನೇ ತಾರೀಕು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಒಳ್ಳೆ ಲಗ್ನ ಇದೆ. ಸೊ ಒಳ್ಳೆ ಮುಹೂರ್ತ, ಪ್ರಶಸ್ತವಾದಂಥ ಸಮಯ. ಸೊ ಅವತ್ತು ತೊಗೊಂಬರೋದು ತುಂಬ ಒಳ್ಳೆಯದು. ಸೊ ಆ ಟೈಮ್ನ ಉಪಯೋಗ ಮಾಡ್ಕೊಳ್ಳಿ. ದವಸ ಆ ದಿನ ಏನಾದರೂ ಶುಭ ಕಾರ್ಯಗಳನ್ನ ಮಾಡ್ಬೋದು ಅನ್ನೋಂಗಿದ್ರೆ, ಏನಾದರೂ ಗೃಹ ಆರಂಭ ಮಾಡೋದು, ಪಾಯಪೂಜೆ ಅಥವಾ ನಾಮಕರಣ, ಅಥವಾ ಏನಾದರೂ ಹೆಣ್ಣು ನೋಡೋಕೆ ಹೋಗೋದು, ಗಂಡು ನೋಡೋಕೆ ಹೋಗೋದು, ಈ ಥರ ಏನಾದರೂ ಮಾಡ್ತಾರೆ ಅನ್ನಂಗಿದ್ರೆ, ಅಥವಾ ಯಾವುದಾದ್ರೂ ಶುಭ ಕಾರ್ಯಗಳನ್ನ ಮಾಡ್ತೀವಿ ಅನ್ನಂಗಿದ್ರೆ ಒಳ್ಳೆ ಲಗ್ನ ನೋಡಿಕೊಂಡು ಒಳ್ಳೆ ಟೈಮ್ ನೋಡ್ಕೊಂಡು ಮಾಡ್ಬೋದು. ಯಾವುದೇ ತೊಂದರೆ ಇಲ್ಲ. ಮಾಡೋದಕ್ಕೆ ತುಂಬ ಶುಭವಾದ ಪ್ರಶಸ್ತವಾದ ದಿನ ಅಂತ ನಾನು ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.